ನಾವು ಕಬ್ಬಾಳಿಂದ ನೆಕ್ಸ್ಟ್ ಹೊರಟಿದ್ದೆ ಶ್ರೀ Chamundeshwari Temple ನೋಡೋದಕ್ಕೆ ಅಂತ. ಸೊ ಅದು ಬಂದ್ಬಿಟ್ಟು ಗೌಡ್ಗೆರೆ ಹತ್ರ ಇರೋದು, ಚನ್ನಪಟ್ಟಣ. ಸೊ ಅಲ್ಲಿಂದ ಅಲ್ಲಿಗೆ ಅಂದರೆ ಕಬ್ಬಾಳಿಂದ ಚನ್ನಪಟ್ಟಣಗೆ ಮಿನಿಮಮ್ ಅಂದರೂ 1 ಅವರ್ 3 ಮಿನಿಟ್ಸ್ ತಗೊಳುತ್ತೆ. ಮತ್ತು 41.2 ಕಿಲೋಮೀಟರ್ ಇದೆ ಜರ್ನಿ. ಸೊ ನನಗಂತೂ ಬಿಸಿಲು ಅಂದರೆ ಸಖತ್ ಬಿಸಿಲಿತ್ತು. ಸೊ ತುಂಬ ಕವರ್ ಮಾಡಿಕೊಂಡೆ ನಾನು ಹೋಗಿದ್ದು, ಯಾಕಂದರೆ ಆಗಲ್ಲ ಅಷ್ಟು ಬಿಸಿಲಲ್ಲಿ ಟ್ಯಾನೇ ಆಗ್ಬಿಡ್ತೀರ ಅಷ್ಟೇ. ಸೊ ಹಾಗಾಗಿ ನೀವು ಛತ್ರಿ ತಗೊಂಡು ಹೋಗೋದನ್ನ ಮರಿಬೇಡಿ, ಯಾಕಂದರೆ ತುಂಬ ಬಿಸಿಲಿರುತ್ತೆ ಅಲ್ಲಿ. ಸೊ ಹಾಗಾಗಿ ಬಟ್ ತುಂಬ ಚೆನ್ನಾಗಿ ದರ್ಶನ ಅಂತೂ ತುಂಬ ಚೆನ್ನಾಗಿ ಆಗುತ್ತೆ. ಏನಂದರೆ ಈ ಬೆಂಗಳೂರಲ್ಲಿರೋ ಸಿಟೀಸಲ್ಲಿ ಇಂಥ ಮನೆಗಳು ಕಟ್ಟಕ್ಕಂದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಹಳ್ಳಿಗಳಲ್ಲಿ ನೋಡಿ ಎಷ್ಟು ಸ್ವಚ್ಛವಾಗಿ ಕಟ್ಕೊಂಡಿರ್ತಾರೆ ಮನೇನ, ಮತ್ತೆ ತುಂಬ ಕ್ಯೂಟಾಗಿರುತ್ತೆ. ಮತ್ತೆ ಹಳ್ಳಿ ಮನೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ನಾನು ಸೆಕ್ಯೂರ್ ಆಗಿ ನಾನು ಟ್ರಾವೆಲ್ ಮಾಡ್ತಾ ಇರೋದು ನೋಡಿ. ಈ ಥರ ಮನೆ ಅಂತೂ ನಂಗಂತೂ ಹಂಚಿನ ಮನೆ ಅಂತೂ ತುಂಬ ಇಷ್ಟ ಆಗುತ್ತೆ ಹೇಳಬೇಕು ಅಂದರೆ. ನಮ್ಮ ಅಜ್ಜಿದಿತ್ತು ಹಂಚಿನ ಮನೆ, ಆದರೆ ಅದು ಡೆಮೊಲಿಷ್ ಆಗಿದೆ. ಸೊ ಹಾಗಾಗಿ ಅದು ಒಂದು ಸ್ವಲ್ಪ ನೆಕ್ಸ್ಟು ಕಟ್ಟಿಸ್ಬೇಕು. ಸೊ ಅದೇ ಥರ ಅನ್ನೋದೊಂದು ಪ್ಲ್ಯಾನ್ ಇದೆ. ಸೊ ನನಗಂತೂ ತುಂಬ ಇಷ್ಟ ಅದು. ಹಳ್ಳಿ ವಾತಾವರಣ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಇರುತ್ತೆ ಹಳ್ಳಿ ವಾತಾವರಣ ಅಂದರೆ. ಕಂಪೇರ್ ಟು ನ್ಯೂ ಲುಕ್ಗಿಂತ ಓಲ್ಡ್ ಲುಕ್ ನೋಡಿ ಅದೇ ಥರ ತುಂಬ ಕ್ಯೂಟ್ ಆಗಿರುತ್ತೆ. ಮಳೆ ಬಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ತೊಟ್ಟಿ ಮನೆ ಅಂತ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಮತ್ತೆ ಇದು ನೋಡಿ, ಬೆಟ್ಟದ ಮೇಲೆ ಟೆಂಪಲ್ ಅಂದ್ರೆ. ಸೊ ನೆಕ್ಸ್ಟು ನಾನು ಅದರ ವಿಡಿಯೋನು ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಅದಕ್ಕೆ ಅಂತಾನೆ ಮೆಟ್ಲಿದೆಯಂತೆ ಹೋಗೋದಕ್ಕೆ. ಸೊ ತುಂಬ ಚೆನ್ನಾಗಿದೆಯಂತೆ. ಸೊ ನೆಕ್ಸ್ಟ್ ಟೈಮ್ ನಾನು ಅದನ್ನ ತೋರಿಸ್ತೀನಿ ನೋಡಿ. ನೀರೇ ಇಲ್ಲ ಆ್ಯಕ್ಚುಲಿ. ಬಿಫೋರ್ ಇಲ್ಲೆಲ್ಲ ನೀರು ತುಂಬಿ ತುಳುಕಾಡ್ತಾ ಇತ್ತು, ಬಟ್ ಇಲ್ಲೆಲ್ಲ ನೀರೇ ಇಲ್ಲ. ಸೊ ನಮ್ಮ ಏನು ಎನ್ವಿರಾನ್ಮೆಂಟ್ ಅಂತಾರಲ್ಲ, ಪರಿಸರನ ನಾವೇ ಹಾಳು ಮಾಡ್ಕೊತಾ ಇದ್ದೀವಿ ಅನ್ನೋದು ಎಲ್ಲೋ ಒಂದ್ ಕಡೆ ನಮ್ಮಲ್ಲಿದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಅಂತ ತಿಳಿಸಿ ಹೇಳಿ. ಯಾವುದೋ ಒಂದೊಂದ್ ಕಡೆ ನೀರು ತುಂಬಿ ತುಳುಕ್ತಾ ಇರೋದು, ಸೊ ಎಲ್ಲಾ ಕಡೆ ಅಂತೂ ಅಲ್ಲ. ಸೊ ಹಂಗಾಗಿ ನಮ್ಮ ಪರಿಸರನ ನಾವೇ ಕಾಪಾಡ್ಬೇಕು. ಇದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಮಧ್ಯ ಮಧ್ಯ ಏನದು ಲೈಕ್ ಮರ ತರ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಅಪಘಾತ ಅಂತ ಹಾಕಿದ್ರು. ಸೊ ಏಂತಕ್ಕೆ ಅಪಘಾತ ಅಂತ ಹಾಕಿದ್ರು ಅಂದ್ರೆ, ಅಂದ್ರೆ ಅಲ್ಲಿ ಫೋರ್ಸ್ ಆಗಿ ಹೋಗ್ತೀರಾ, ಸ್ಪೀಡಾಗಿ ಹೋಗ್ತೀರಾ, ಸೊ ಹಂಗಾಗಿ ಆಕ್ಸಿಡೆಂಟ್ ಆಗುತ್ತೆ ಅನ್ನೋದಕ್ಕೆ ಅಪಘಾತ ಅಂತ ಹಾಕಿದ್ದಾರೆ. ಬಟ್ ಬಿ ಕೇರ್ಫುಲ್ ಆಗಿ ಹೋಗಿ ಅಲ್ಲಿ. ಮತ್ತೆ ನನಗೆ ತುಂಬಾ ದಾಹ ಆಗಿತ್ತು, ಸೊ ಹಂಗಾಗಿ ಇಲ್ಲಿ ಶ್ರೀ ಕಾಳ ಭೈರೇಶ್ವರ ಕಬ್ಬಿನ ಜ್ಯೂಸ್ಗೆ ಬಂದಿದ್ದೀವಿ. ಸೊ ಅಲ್ಲಿ ನಾವು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ. ಇಲ್ಲಿ ಏನ್ ಗೊತ್ತಾ, ಪಾಪ ಇವ್ರ ಹತ್ರ ಯಾರೂ ಇರ್ಲಿಲ್ಲ ಸೊ ಜ್ಯೂಸ್ ಇಸ್ಕೊಳಕ್ಕೆ. ಸೊ ಹಂಗಾಗಿ ನಾವು ಹೋದ್ರಿ. ಸೊ ದಯವಿಟ್ಟು ಅಷ್ಟೇ, ನೀವು ಅಷ್ಟೇ, ನೀವು ನೋಡಿ ಆಯ್ತಾ. ಸೊ ಎಲ್ಲಾರು ಹೋಗೋರ ಹತ್ರ ಹೋಗೋಕ್ ಹೋಗ್ಬೇಡಿ. ಲೈಕ್ ಬೇರೆ ಕಡೆನೂ ಇತ್ತು, ಆಕ್ಚುಲಿ ಎರಡ್ ಕಡೆ ಇತ್ತು, ಇದ್ರ ಪಕ್ಕದಲ್ಲೇ ಇನ್ನೊಂದಿತ್ತು. ಸೊ ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಸೊ
ಎಲ್ಲಿ ಹೋಗ್ತಾ ಇದೀವಿ?
ಎಲ್ಲ ನನಗೆ
ಇಲ್ಲ,
ಯಾವ ದೇವಸ್ಥಾನ?
ಚನ್ನಪಟ್ಟಣ ಹತ್ರ Gowdagere
Gowdagere.
Chamundeshwari Temple. ನೋಡಿ, ನಾವ್ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಾನೆ ಗೊತ್ತಿಲ್ಲ, ಗಾಡಿ ಎತ್ಕೊಂಡು ದಾರಿ ಇದೆ ಅಂತ ಬಂದ್ಬಿಡ್ತಾರೆ ಜನ. ಬೈಕ್ ಅಂತ ಇದ್ದಾನೆ, ಹಂಗ್ ಬೈಕ್ ಅಂತ ಇದೆಯಲ್ಲ, ಆಮೇಲೆ ಮದ್ಯಾಗಿದೆಯಲ್ಲ, ನಾ ಬಿಟ್ಬಿಟ್ಟು ಹೋಗ್ಬಿಟ್ಟಿ, ಆಮೇಲೆ ಏನಿಲ್ಲ, ಆಮೇಲೆ ಓಡ್ಕೊಂಡ್ ಓಡ್ಕೊಂಡ್ ಬರ್ಬೇಕು ನಿನ್ ಹಿಂದೆ. ನಾನು ಕಟ್ ಮಾಡಲ್ಲ, ನಾಚಿಕೆ. ಮೂತಿನ ಮೂತಿನ ಕ್ಲಾರಿಟಿ ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ವಾ? ನಿದ್ದೆ ಬೇರೆ ಅವನ್ಗೆ.
ನಾನು ನಿಮ್ಗೆ ಹೇಳಿದ್ನಲ್ಲ, ಅಲ್ಲಿ ಇದೆ ಇನ್ನೊಂದು ಅಂಗಡಿ ಅಂತ, ಅಲ್ಲಿ ತುಂಬಾ ಜನ ಇದ್ದಾರೆ ಆಕ್ಚುಲಿ. ಸೊ ನೋಡಿ, ತುಂಬಾ ಜನ ಇದ್ದಾರೆ, 1 2 3 4, ಓಕೆ 4 ಜನ ಇದ್ದಾರೆ, ಓಕೆನಾ. ಸೊ ಹಂಗಾಗಿ ಅಲ್ಲಿ ತುಂಬಾ ಜನ ಇರೋರ ಹತ್ರ ಹೋಗಕ್ ಹೋಗ್ಬಿಡಿ. ಈ ತರ ಯಾರು ಇರ್ಲಿಲ್ಲ, ಆತ ಇವ್ರ ಹತ್ರ ಯಾರು ಇರ್ಲಿಲ್ಲ. ಸೊ ಹಂಗಾಗಿ ನಾವು ಇವ್ರ ಹತ್ರ ಬಂದಿದೀವಿ. ನೀವು ಕೂಡ ಹಂಗೆ ಮಾಡಿ. ಸೊ ಅವ್ರಿಗೂ ಕೂಡ ಏನಾನ ಒಂದು ಆಗುತ್ತೆ ಅಲ್ವಾ, ಸೊ ಬೆನಿಫಿಟ್ಸ್ ಅನ್ನೋದು ಆಗುತ್ತೆ. ಸರಿ, ನೆಕ್ಸ್ಟು ಪಯಣ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಸೊ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅವರು. ನೆಕ್ಸ್ಟು ಇಲ್ಲಿಂದ ಹೋಗೋದೆ. ಸೊ ನನಗಂತೂ 11 ಮಿನಿಟ್ಸ್ ಅಂದರೆ 10 ಮಿನಿಟ್ಸ್ ತೋರಿಸ್ತಾ ಇತ್ತು. ಇಲ್ಲಿಂದ ಅಲ್ಲಿಗೆ, ಅಂದರೆ ನಿಯರ್ ಬೈ ಅಲ್ವಾ, ಸೊ ಅಲ್ಲಿಂದ ಅಲ್ಲಿಗೆ ಚನ್ನಪಟ್ಟಣ ರೀಚ್ ಆಗಿದ್ವಿ. ಚನ್ನಪಟ್ಟಣದಿಂದ ಚನ್ನಪಟ್ಟಣ ಗೌಡ್ಗೆರೆ ಅಂತ ಇದೆ ಅಲ್ವಾ, ಸೊ ಗೌಡ್ಗೆರೆಗೆ ಒಂದು 10 ಮಿನಿಟ್ಸ್ ಆ ಥರ ತೋರಿಸ್ತಾ ಇತ್ತು. ಸೊ ಬಟ್ ತುಂಬ ಲಾಂಗ್ ಇದೆ ಆ್ಯಕ್ಚುಲಿ, ಮಿನಿಟ್ಸೂ ತುಂಬ ಕಷ್ಟ ಹೋಗೋದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂದರೆ, ಅಯ್ಯೋ ದೇವ್ರೆ, ಸಖತ್ ಜನ ಇದ್ರು. ಮತ್ತೆ ಬಸ್ಸಿಂದ ಎಲ್ಲ ಜನ ಬರ್ತಾರೆ. ಸೊ ಬ್ಯಾಂಗ್ಳೂರಿಂದ ಇಲ್ಲಿಗೆ ಏನಾಗತ್ತೆ ಕಿಲೋಮೀಟರ್ ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ.
ಸೊ ತುಂಬಾ ಜನ ಹೋಟ್ಲೆಲ್ಲ ಇದೆ ಇಲ್ಲೇ. ಸೊ ಇಲ್ಲೇ ಊಟ ಕೂಡ ಮಾಡ್ಬೋದು. ದೇವಿ ಅಂತೂ ತುಂಬಾ ಪವರ್ಫುಲ್ ಅಂತೆ. ಸೊ ಹಂಗಾಗಿ ನಾವು ಕೂಡ ದೇವಿನ ನೋಡೋದಕ್ಕೆ ಹೋಗ್ತಾ ಇದೀವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂದ್ರೆ, ಗಾಡಿಗಳು ನೋಡ್ಬೇಕು, ಸಾಲ್ ಸಾಲಾಗಿ ನಿಂತಿದ್ದು. ಆಕ್ಚುಲಿ ಇವ್ರು ಕರೀತಾ ಇದಾರೆ ನೋಡಿ ಇವರು. ಸೊ ಇವ್ರ ಹತ್ರ ಮಾತ್ರ ನಿಲ್ಸಕ್ ಹೋಗ್ಬೇಡಿ, ಯಾಕಂದ್ರೆ ನೀವು ಇಲ್ಲೇ ನಿಲ್ಸ್ಬಿಟ್ರೆ ಅಲ್ಲಿ ಫ್ರೀ ಎಂಟ್ರಿ ಕೂಡ ಇದೆ, ಅಂದ್ರೆ ಫ್ರೀ ಪಾರ್ಕಿಂಗ್ ಕೂಡ ಇದೆ. ಬಟ್ ಏನಂದ್ರೆ ಅದೆಲ್ಲ ಪ್ರಾಬ್ಲಮ್ಮು, ನಡ್ಕೊಂಡು ಹೋಗ್ಬೇಕಲ್ಲ ಅಷ್ಟು ದೂರ. ಸೊ ಅದು ಪ್ರಾಬ್ಲಮ್ಮು. ಸೊ ತುಂಬಾ ಬಿಸಿಲು ಸುಡ್ತಾ ಇರುತ್ತೆ. ಸೊ ದೇವಸ್ಥಾನದಿಂದ ಇಲ್ಲಿವರೆಗೂ ನಡ್ಕೊಂಡು ಹೋಗೋಕೆ ತುಂಬಾ ಕಾಲೆಲ್ಲ ಒಂಥರ ಬೆಂತೋದಂಗೆ ಆಗ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಸೊ ಈ ಬಿಸಿಲಲ್ಲಿ ನಡ್ಕೊಂಡು ಹೋಗೋದು ಅಂದ್ರೆ ಒಂದ್ ಸ್ವಲ್ಪ ಹಿಂಸೆನೆ. ಸೊ ಅಲ್ಲಿ ತಾಜಾ ತಾಜಾ ತರಕಾರಿಗಳನ್ನು ಬೆಳೆದಿರ್ತಾರೆ. ಸೊ ಆರಾಮಾಗಿ ನೀವು ತಗೊಂಡ್ಬೋದು. ಸೊ ನೆಕ್ಸ್ಟು ಏನಾರ ಜಾತ್ರೆ ತರಾನೇ ಇತ್ತು. ಅಂದ್ರೆ ಜಾತ್ರೆಲಿ ಏನೇನೋ ಐಟಮ್ಸ್ ಎಲ್ಲ ಇಟ್ಟಿರ್ತಾರಲ್ವಾ. ಸೊ ಜಾತ್ರೆದು ಆಟ ಮತ್ತೆ ಆಟಗಳು ಮತ್ತೆ ಕಬ್ಬಿನ ಜ್ಯೂಸ್ ಅಂತೂ ಅಲ್ಲಲ್ಲಿ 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 ಇತ್ತು. ಏನೇನ್ ಬೇಕು, ದೇವ್ರ ಸಾಮಾನ್ ಬೇಕಾ, ಸೊ ಅದನ್ನು ಅಲ್ಲೇ ಸಿಗುತ್ತೆ. ಮತ್ತೆ ಪೂರಿ, ಸೊ ಅದನ್ನು ಕೂಡ ಅಲ್ಲೇ ಸಿಗುತ್ತೆ. ಮತ್ತೆ ಐಸ್ ಕ್ರೀಮ್ ಆಗಿರ್ಬೋದು. ಸೊ ಎಲ್ಲ ತರನೂ ಅಲ್ಲಿದೆ. ನಾನ್ ನೋಡ್ದಂಗೆ ತುಂಬಾ ಜನ ಇದ್ರು. ಆಕ್ಚುಲಿ ನಾರ್ಮಲ್ ಡೇಸ್ ಅಲ್ಲೇ ಈ ತರ ಅಂದ್ರೆ ಇನ್ನು ನೀವೇ ಥಿಂಕ್ ಮಾಡಿ ಅಮಾವಾಸ್ಯೆ ದಿನ ಎಲ್ಲ ಹೆಂಗಿರತ್ತೆ ಅಂತ. ಮತ್ತೆ ಅಲ್ಲಿ ರಕ್ತ ಶಿಬಿರನೂ ಇತ್ತು. ಸೊ ನಾನು ಊಟ ಮಾಡಿರ್ಲಿಲ್ಲ, ನನ್ನ ರಕ್ತ ಶಿಬಿರ ಕೊಟ್ಬಿಟ್ಟಿದ್ರೆ ನಾನು ಆಮೇಲೆ ಚಿಂತಾಜನಕನಾಗಿ ಬಿಡುತ್ತೇನೆ. ಸೊ ಹಂಗಾಗಿ ಬೇಡ, ಫಸ್ಟ್ ದೇವಿ ದರ್ಶನ ಮಾಡ್ಕೊಂಡು ಅಲ್ಲಿ ಅನ್ನದಾನ ಮಾಡ್ತಾರಲ್ವ, ಅದು ತಿನ್ಕೊಂಡು ಆಮೇಲೆ ಬರೋಣ ಅನ್ಕೊಂಡು ಬಂದೆ. ನೆಕ್ಸ್ಟ್ ಬನ್ನಿ, ಲೈಕ್ ಲೆಗ್ ವಾಶ್ ಮಾಡ್ಬೇಕಾಗಿತ್ತು. ಸೊ ಅದನ್ನ ಮಾಡ್ಕೊಂಡು ನೆಕ್ಸ್ಟ್ ನಾವು ಹೋಗ್ತಾ ಇರೋದೇ ನಮ್ಮ ದೇವಸ್ಥಾನದ ದಾರಿ ಹಿಡ್ದಿದ್ದೀವಿ ನಾವು. ಸೊ ಅಲ್ಲಿಗೆ ಹೋಗೋಣ ಅಂತ. ನೋಡೋದಕ್ಕೆ ಎಷ್ಟು ಚಂದ ಅಲ್ವಾ, ನನಗಂತೂ ತುಂಬಾ ಖುಷಿ ಆಗ್ತಾ ಇತ್ತು ದೇವಿನ ನೋಡ್ತಾ ಇದ್ರೆ. ಸೊ ಅದ್ರ ಪವಾಡಗಳು ನಾನು ನಿಮ್ಗೆ ಹೇಳ್ತೀನಿ ಇವಾಗ.
ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದಲ್ಲಿ ವಿಶ್ವದ ಅತಿ ಎತ್ತರದ 68 ಅಡಿಯುಳ್ಳ ಪಂಚಲೋಹದ ಚಾಮುಂಡೇಶ್ವರಿ ಪ್ರತಿಮೆ ನಿರ್ಮಾಣವೂ ಸಹ ಆಗಿದೆ ಗೊತ್ತಾ. ಕ್ಷೇತ್ರದ ಪವಾಡ ಬಸವಣ್ಣನವರ ಪುಣ್ಯಕ್ಷೇತ್ರದಲ್ಲಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮವೂ ಸಹ ಅದ್ಭುತವಾಗಿ.
ನಡೆಯುತ್ತದೆ. ಬುಧವಾರ ಬೆಳಗ್ಗೆಯಿಂದಲೂ ದೇವಸ್ಥಾನದಲ್ಲಿ ವಿವಿಧವಾದ ಧಾರ್ಮಿಕ ಕಾರ್ಯಕ್ರಮಗಳು ಸಹ ನಡೆಯುತ್ತದೆ. ಚಾಮುಂಡೇಶ್ವರಿ ತಾಯಿಗೆ ಅಭಿಷೇಕ, ವಿಶೇಷ ಅಲಂಕಾರ, ತಾಯಿಯ ಮೆರವಣಿಗೆ, ಪವಾಡ, ಬಸವಣ್ಣವರ ಗದುಗೆ ಪೂಜೆಯು ಸಹ ನಡೆಯುತ್ತದೆ. ತುಂಬ ಜನ ಬರ್ತಾರಂತೆ. ಲೈಕ್ ಎಲ್ಲ ಕಡೆ ಈ ದೇವಸ್ಥಾನ ಪ್ರಸಿದ್ಧವಾಗಿದೆ ಅಂತ ತುಂಬ ಜನ ಕೂಡ ಹೇಳಿದ್ದಾರೆ. ಮತ್ತು ಯೂಟ್ಯೂಬಲ್ಲಿ ಫಸ್ಟ್ ಫಸ್ಟು ತುಂಬ ಇದ್ರ ಬಗ್ಗೆ ಹೇಳಿದರು. ಸೊ ಹಾಗಾಗಿ ಎಲ್ಲ ಕಡೆ ಈ ದೇವಸ್ಥಾನದ ಬಗ್ಗೆ ಗೊತ್ತಾಯಿತು. ಹಾಗಾಗಿ ನಾನು ಕೂಡ ಇಲ್ಲಿ ಭೇಟಿ ಕೊಡೋಣ ಅಂತ ದೇವಾಲಯಕ್ಕೆ ಭೇಟಿ ಕೊಡ್ತಾ ಇದ್ದೇನೆ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಇದು ಈಶ್ವರ ಟೆಂಪಲ್ಲು. ಮತ್ತು ಇಲ್ಲಿ ಮುಕ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದೆ. ಕಾಯೆಲ್ಲ ಕಟ್ಟಿರ್ತಾರೆ. ಸೊ ಕಾಯಿ ಕಟ್ಟೋದು ಪರವಾಗಿಲ್ಲ, ಇಲ್ಲಿ ಬಳೆ ಎಲ್ಲ ಕಟ್ಟಿರ್ತಾರೆ, ಸೊ ತಾಯ್ತ ಎಲ್ಲ ಕಟ್ಟಿರ್ತಾರೆ, ಓಕೆ ಪರವಾಗಿಲ್ಲ. ಅದು ಅವರು ಏನು ಯೂಸ್ ಮಾಡ್ಕೊಂಡಿರ್ತೀರಲ್ವಾ, ಸೊ ಆಯ್ತಾ ತಾಯ್ತಾನೆ ಇಲ್ಲೆಲ್ಲ ಕಟ್ಟೋದು, ಓಕೆ ಪರವಾಗಿಲ್ಲ. ಬಟ್ ಕಟ್ಟಬೇಕಾದ್ರೆ ನೋಡಿ ಈ ಥರ ಬಳೆ ಚೂರೆಲ್ಲ ಬಿದ್ದಿರುತ್ತೆ. ನಡ್ದಾರಕ್ಕೆ ನಾವು ನಡ್ಕೊಂಡೇ ಅಲ್ವಾ ದೇವಸ್ಥಾನಕ್ಕೆ ಹೋಗೋದು. ಸೊ ಹಾಗಾಗಿ ಹುಷಾರಾಗಿ ನೋಡಿಕೊಂಡು, ಸೊ ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಜಾಗರೂಕತೆಯಿಂದ ಇರಬೇಕಾಗತ್ತೆ. ಮತ್ತು ಎಚ್ಚರಿಕೆ ಎಚ್ಚರಿಕೆ, ಕಳ್ಳರಿದ್ದಾರೆ ಎಚ್ಚರಿಕೆ ಅಂತಲೂ ಕೂಡ ಹಾಕಿದ್ದಾರೆ, ಹುಷಾರಾಗಿರಬೇಕು. ನೋಡಿ ಅದು ಬಸವಣ್ಣ, ಬಸವಣ್ಣ ನಿಜವಾದಲ್ರಿ ಇದು. ಅದು ಸ್ಟ್ಯಾಚು ಅಂದರೆ ಉತ್ಪತ್ತಿ ಮಾಡಿರೋದವರು, ಆದರೆ ಒಳಗಡೆ ಇದೆ ಆ್ಯಕ್ಚುಲಿ ನಿಜವಾದ್ದು. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಜಸ್ಟ್ ಇಲ್ಲಿ ಒಳಗಡೆ ನೀರಿರುತ್ತೆ, ಕಾಯಿನ್ ಹಾಕ್ತಾರೆ ಅಷ್ಟೇ. ಮತ್ತು ಇನ್ನೂ ಕೂಡ ಹೇಳ್ತೀನಿ ಯಾವ ಥರ ಏನು ಅಂತ. ಇದು ದೇವಿ ತೊಟ್ಲಲ್ಲಿ ಇಟ್ಟಿರ್ತಾರೆ, ನೀವು ಬೇಕಾದರೆ ಅಲ್ಲಿ ದಕ್ಷಿಣೆ ಅಂತ ಒಂದು ಸ್ವಲ್ಪ ಲೈಕ್ ನಿಮ್ಮ ಕೈಲಾದಷ್ಟು ನೀವು ಕೊಡ್ಬೋದು. ಮತ್ತು ಇಲ್ಲಿ ವಿಡಿಯೋ ಮಾಡೋಂಗಿಲ್ವಲ್ಲ, ಸೊ ನಾನು ಸೀಕ್ರೆಟಾಗಿ ವಿಡಿಯೋ ಮಾಡ್ತಾಯಿದ್ದೆ. <laughs> ಏನು ಮಾಡೋದು, ದೇವಿ ದರ್ಶನ ಪಡೀಲೇಬೇಕು, ನಾವು ಕೂಡ ನೋಡ್ತಾನೆ ಇರಬೇಕು, ಮತ್ತು ನಿಮಗೂ ಕೂಡ ತೋರಿಸ್ಬೇಕು ಅನ್ನೋ ಇದರಲ್ಲಿ ನಾನು ಕೂಡ ವಿಡಿಯೋ ಮಾಡ್ತಾಯಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಆ ವಿಡಿಯೋ ಕರೆಕ್ಟಾಗಿ ಆಗಿಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತು ನೆಕ್ಸ್ಟ್ ಟೈಮ್ ಏನೇನ ಆದರೆ ನಾನು ಆ ವಿಡಿಯೋ ನಾನು ನಿಮಗೆ ಶೇರ್ ಮಾಡ್ತೀನಿ ಪ್ರಾಪರ್ಲಿಯಾಗಿ. ಮತ್ತು ಇದು ಬಂದ್ಬಿಟ್ಟು ಇಲ್ಲಿ ಬೇಡ್ಕೊಂಡು ಕಾಯಿನ್ನ ಅಲ್ಲಿ ಇಟ್ಟರೆ ಅದು ನೆರವೇರುತ್ತೆ ಅಂದರೆ ನೆರವೇರುತ್ತೆ ಅಂದರೆ ಅಲ್ಲೇ ಲೈಕ್ ಸ್ಟಿಕ್ ಆನ್ ಆಗುತ್ತಂತೆ, ಇಲ್ಲಾಂದರೆ ಇಲ್ಲ ಬಿದ್ದೋಗ್ಬಿಡುತ್ತೆ. ನೆಕ್ಸ್ಟು ನೋಡಿ ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ ಅಂದರೆ, ಓ ದೇವ್ರೆ, ನೋಡೋಕೆ ಎರಡು ಕಣ್ಣು ಸಾಲದು. ಸೊ ಅಲ್ಲೇ ಇದ್ಬಿಡೋಣ ಅನ್ನೋಷ್ಟು. ನೋಡಿ ಇಲ್ಲಿ ಸೀಕ್ರೆಟ್ ಗುಹೆ ಕೂಡ ಮಾಡಿದ್ದಾರೆ, ಒಂಥರ ಇನಾಗ್ರೇಟಿವ್ ಆಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಉಪ್ಪೆಲ್ಲ ನಾವು ಫಸ್ಟ್ ಟೈಮ್ ಆಗಿರೋದ್ರಿಂದ ಟೆಂಪಲ್ಗೆ ಬಂದಿರೋದು, ಉಪ್ಪು ಎಲ್ಲ ತೊಗೊಂಡು ನಾವು ಬರೋಕ್ಕೆ ಹೋಗಿಲ್ಲ, because ನಮಗೆ ಗೊತ್ತೇ ಇರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಖಂಡಿತ ಬಂದರೆ ನಾನು ಉಪ್ಪು ಮತ್ತು ನೀವು ಕೂಡ ಉಪ್ಪು ಎಲ್ಲ ತೊಗೊಂಡು ಬನ್ನಿ. ಮತ್ತು ಅಲ್ಲಿ ಎಂಟ್ರೆನ್ಸಲ್ಲೇ ನೀವು ತೊಗೊಳ್ಬೇಕಾಗತ್ತೆ ಟಿಕೆಟ್ಸ್ ಎಲ್ಲ, ಓಕೆನಾ? ಸೊ ಎಂಟ್ರೆನ್ಸಲ್ಲೇ ತೊಗೊಂಡು ನಂತರ ಇಲ್ಲಿ ಕಾಯಿ ತೊಗೊಳಕ್ಕೆಲ್ಲ ಬರಬೇಕು. ನೋಡಿ ಎಷ್ಟು ಎತ್ತರ ಇದೆ ಅಂದರೆ ಸಖತ್ತಾಗಿದೆ ದೇವಸ್ಥಾನ ಕಟ್ಟಿರೋದವರು. ಸೊ ಇಲ್ಲಿ ಬೇಡ್ಕೊಂಡು ನೀವೇನೇ ಅಂದ್ಕೊಂಡ್ರೂ ಆಗುತ್ತೆ, ಮತ್ತು ತುಂಬ ಜನಕ್ಕೆ ಆಗಿದೆ ಅಂತಲೂ ಇದೆ. ಸೊ ಹಾಗಾಗಿ ನಾನು ಫಸ್ಟ್ ಟೈಮ್ ಹೋಗೋದ್ರಿಂದ ನೋಡೋಣ, ನನಗೂ ತುಂಬ ತಾಯಿ ಮೇಲೆ ನಂಬಿಕೆ ಇದೆ. ಸೊ ನಾನು ನಂಬಿದ್ದೀನಿ, ನಾನು ಅಂದ್ಕೊಂಡಿದ್ದಾದರೆ ಸಾಕು ಅನ್ನೋದು ನನಗೂ ಇದೆ. ನೆಕ್ಸ್ಟ್ ಬನ್ನಿ, ಸೊ ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವ ಥರ. ನೋಡಿ ಅಲ್ಲೇ ಕುತ್ಕೊಂಡು ನಿಂಬೆಹಣ್ಣು ದೀಪ ಕೂಡ ಅಂಟಿಸ್ತಾರೆ ದೇವಿಗೆ. ನೆಕ್ಸ್ಟು ನಾನು ಕೂಡ ಅದೆಲ್ಲ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಅನ್ನದಾನ. ಸೊ ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಅನ್ನದಾನ ಅಂತೂ. ಬಟ್ ನಾವು ನೆಕ್ಸ್ಟಲ್ಲಿ ಹೋಗಿಲ್ಲ, ಫಸ್ಟು ಬಸವಣ್ಣ ನೋಡ್ಬಿಡೋಣ ಅಂದ್ಬಿಟ್ಟು ಬಸವಣ್ಣ ಹತ್ರ ಬಂದ್ರಿ. ಇಲ್ಲಿ ನೋಡಿ ಹೆಂಗೆ ತ್ರಿಶೂಲ ಇದೆ, ಅದು ಸ್ಕಿನ್ನಲ್ಲೇ ಮಾಡಿದ್ದಾರೆ ಅನಿಸುತ್ತೆ. ಅಂದರೆ ಸ್ಕಿನ್ ಪೀಲ್ ಆಗಿದೆಯೋ ಇಲ್ಲ ಸ್ಕಿನ್ನಲ್ಲಿ ಪೀಲ್ ಆಗಿರೋ ಥರ ಮಾಡಿದಾರೋ ಗೊತ್ತಿಲ್ಲ. ಓಕೆ, ಬಟ್ ತುಂಬ ಚೆನ್ನಾಗಿತ್ತು ದರ್ಶನ ಮಾಡೋದಕ್ಕಂತೂ ಎರಡು ಕಣ್ಣು ಸಾಲದು. ಇಲ್ಲಿ ಬಸವಣ್ಣ ಬಲಗಾಲಿ ಏನಾರ ಬೇಡ್ಕೊಂಡು ಕೈ ಕೆಳಗಡೆ ಇಟ್ಬಿಟ್ಟು ಬೇಡ್ಕೊಂಡ್ರೆ, ಸೊ ಏನಂತ ಬಲಗಾಲು ಕೊಟ್ಟರೆ ಅದು ನಮ್ಮ ಅಂದ್ಕೊಂಡಿರೋ ಥರ ಆಗುತ್ತೆ ಅಂತ, ಇಲ್ಲ ಅಂದರೆ ಎಡ್ಗಾಲು ಕೊಟ್ಟರೆ ಇಲ್ಲ ಆಗಲ್ಲ ಅಂತಲೂ ಒಂದು ನಂಬಿಕೆ ಅನ್ನೋದು ಈ ದೇವಸ್ಥಾನದಲ್ಲಿ ಇದೆ. ಮತ್ತು ನೋಡಿ ಈ ಥರ ನಮಸ್ಕಾರ ಮಾಡಿಕೊಂಡು ನಾನು ಕೂಡ ಬಂದೆ. ಮತ್ತು ನೀವು ಕೂಡ ಈ ಥರ ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಬಸವಣ್ಣ, ತುಂಬ ಇಷ್ಟ ಆಯಿತು. ಸುಮ್ಮನೆ ನಿಂತಿದೆ, ಎಷ್ಟು ಸಾಧು ಆ ದೇವರು ಅಂದರೆ ಸಖತ್ತು. ಮತ್ತು ನೆಕ್ಸ್ಟ್ ಬನ್ನಿ, ಇನ್ನು ಮತ್ತೆ ಯಾಕೆ ತಡ ಮಾಡೋದು, ಅನ್ನದಾನ ನಡೀತಾನೆ ಇದೆ. ನನಗಂತೂ ಹೊಟ್ಟೆ ತುಂಬ ಹಸಿವಾಗಿತ್ತು. ಸೊ ಹಾಗಾಗಿ ದೇವ್ರ ಪ್ರಸಾದ ಯಾರನ್ನ ಇಲ್ಲ ಅನ್ನೋಕ್ಕಾಗುತ್ತಾ? ಸೊ ಹಾಗಾಗಿ ನಾವು ಊಟಕ್ಕೆ ಬಂದ್ರಿ.
ಎಷ್ಟು ಬಿಸಿ ಬಿಸಿ ಇತ್ತು ಅಂದರೆ ಅಷ್ಟೇ ಬಿಸಿ ಬಿಸಿ ಇತ್ತು. ನಿಮ್ಗೆ ಎಷ್ಟು ಸಲ ಬೇಕಾದ್ರೂ ಕೂಡ ಅವ್ರು ಬಡಿಸ್ತಾರೆ.
ಸೊ ಹೊಟ್ಟೆ ತುಂಬ ತಿನ್ಬೋದು ಅಲ್ಲಿ. ದೂರ ದೂರದಿಂದ ಬಂದಿರ್ತಾರಲ್ಲ, ಸೊ ಅವ್ರಿಗೆಲ್ಲ ತುಂಬ ಒಳ್ಳೇದು. ಮತ್ತು ಇವ್ರು ನೋಡಿ, ಇದು ಎರಡನೇ ಪಂಕ್ತಿ ಕುತ್ಕೊಂಡು ತಿಂತಾ ಇರೋದು ಇವರು. ಸೊ ಕೇಸರಿ ಭಾತ್ ಹಾಕಿರ್ಲಿಲ್ಲ ನಿಮಗೆ, ಸೊ ಹಾಗಾಗಿ ಇವರು ಕೂಡ ತಿನ್ಕೊಂಡು ಬಂದರು. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ದೇವರು ಅಂದರೆ. ನನಗಂತೂ ತಿರ್ಗಾ ತಿರ್ಗಾ ಹೋಗ್ಬೇಕು, ತಿರ್ಗಾ ತಿರ್ಗಾ ನೋಡಬೇಕು ಅಂತಾನೆ ಅನಿಸ್ತಾ ಇತ್ತು. ಸೊ ಖುಷಿ ಆಯಿತು. ನೀವು ಕೂಡ ಬನ್ನಿ, ದರ್ಶನ ಮಾಡಿ, ತುಂಬ ಒಳ್ಳೇದಾಗುತ್ತೆ.
ಈ ದೇವಿನ ನೋಡ್ತಾ ಇದ್ರೆ ನನಗೆ ನಮ್ಮ ದರ್ಶನ್ ಅವ್ರ ಫಿಲಮಲ್ಲಿ ಒಂದು ಸಾಂಗ್ ನೆನಪಾಗುತ್ತೆ. ಸೊ ಅದೇ ಥರ ಇದೆ ಈ ದೇವಿ.
ಗುಡ್ಡು, ಹ್ಞೂ ನಿಮ್ಮ ಹೆಸರು? ಹ್ಞೂ ನಿಮ್ಮ ಹೆಸರು?
ಇಲ್ಲಿ ನಿಮಗೆ ಟಿಕೆಟ್ಸ್ ಎಲ್ಲ ಕೊಡ್ತಾರೆ, ತೆಂಗಿನಕಾಯಿ ಬೇಕು ಅಂದರೆ ಎಲ್ಲ, ಕಾಯಿ ಬೇಕು ಅಂದರೆ ಕಟ್ಟೋದಕ್ಕೆ. ಮತ್ತು ಮತ್ತ್ಯಾಕೆ ತಡ ಮಾಡ್ತಾ ಇದ್ದೀರಾ? ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟು ಮಾಡೋದು ಮರಿಬೇಡಿ. ಮತ್ತು ಶೇರ್ ಮಾಡಿ ಎಲ್ಲ ಕಡೆ. ಸೊ ದೇವಿ ಪವಾಡ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್.